ಅಣ್ಣ ನಿಮ್ಮವನಣ್ಣ ಅಲ್ವಾ? ನಿಮ್ಮವ ಅಣ್ಣ ಏನು ಹೇಳ್ತಿದ್ರಣ್ಣ? 1,05,000. ಓರುಗಳ
ಹ್ಞೂ ಓರಿ.
ಅಲ್ಲೂ
ಎಲ್ಲ ಒಂದು ಆಯ್ತು, ಒಂದು ಆಯ್ಲ.
ಒಂದು ಅಲ್ಲಿ ಮಾಡತ್ತೆ, ಒಂದು ಅಲ್ಲಿ ಮಾಡಿಲ್ಲ. ಯಾವರಣ್ಣ?
ಚಗಚ್ಕರಿ.
ಚಿಕಿತ್ಕರೆ. ನಿಮ್ಮ ಹೆಸರು?
ಕಿರಣ.
ಕಿರಣ್ ಅಂತ. ವಾರ ವಾರ ಸಂತೆಗೆ ಬರ್ತಾ ಇರ್ತೀರಾ? ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವೆಲ್ಲ ಸಂತಿಗೆ ಹೋಗ್ತೀವಿ.
ಎಲ್ಲ ಸಂತೆಗೆ ಹೋಗ್ತೀರಾ? ಆರಾಮ ಮಾಡವ? ಸ್ನೇಹಿತರೆ ನೋಡಿ, 1,05,000 ಹೇಳ್ತಾ ಇದ್ದಾರೆ ಚಗಚ್ಕರೆ ಓರಿಗಳು. ಅಣ್ಣ ಏನು ಹೇಳಿದ್ಯಾ? 1.20. ನೋಡಿ 1.20 ಹೇಳ್ತಾ ಇದ್ದಾರೆ ಅಣ್ಣ. ಅಲ್ಲೂ ಇನ್ನೂ ಅಲ್ಲಿ ಮಾಡಿಲ್ಲ. 1.20 ಹೇಳ್ತಾ ಇದ್ದಾರೆ ಅಣ್ಣ. ಯಾವೂರಣ್ಣ? ಚಗಚ್ಕರೆ. ನಿಮ್ಮ ಹೆಸರು?
ರಂಗಸ್ವಾಮಿ.
ರಂಗಸ್ವಾಮಿ. ಆರಾಮ ಮಾಡವ?
ಕೆಲಸ ಮಾಡ್ದಲ್ಲ ಇಟ್ಕೊತಾರೆ ಗೌಡ್ರೆ.
ಹಾಂ,
ಅವ ಶೋಕಿ ಇಟ್ಕೊಂಡು ಇಷ್ಟಿಂದ ಕೆಲಸ ಮಾಡಿರೋದು.
ಅಲ್ಲ ಕೇಳಿದ್ದು. ಹಾಂ ಹಾಂ ಹಾಂ.
ಇರ್ಲಿ. 1.20.
ಅಣ್ಣ ನಿಮ್ಮವನಣ್ಣ ಅಲ್ವಾ? ಅವರವ? ಹಾಂ
ಅಲ್ಲಿ ಬಾರ್ಕೋಲ್ ಇಟ್ಕೊಂಡಾರಲ್ಲ ನೀಲಿ ಅಂಗಿ ಅವ್ರದ್ದು ಹೋಗಿ ಸರ್.
ಹಾಂ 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 ಬಂದೆ ಬಂದೆ. ಇವ ನಿಮ್ಮವನ ಅಣ್ಣ? ನಿಮ್ಮವನಣ್ಣ? ಏನು ಹೇಳ್ತಿದ್ರ?
98.
98,000 ಹೇಳ್ತಾವ್ರು ನೋಡಿ. ಯಾವರಣ್ಣ?
ನಮ್ದಿಲ್ಲ ಚಗಿಚ್ಕೆರೆ.
ಚಗಚ್ಕರ. ನಿಮ್ಮ ಹೆಸರು?
ಕಿರಣ್.
ಕಿರಣ್. ಇನ್ನೂ ಅಲ್ಲಿ ಮಾಡಿಲ್ವಾ?
ಅಲ್ಲಿ ಮಾಡಿಲ್ಲ.
ಆರಾಮ ಮಾಡೇವೆ.
ಹ್ಞೂ, ಕೆಲಸ ಮಾಡವೆ.
ವಾರ ವಾರ ಬರ್ತಾ ಇರ್ತೀರ?
ಹ್ಞೂ, ವಾರ ವಾರ ಬರ್ತೀವಿ.
ಫೋನ್ ನಂಬರ್ ಹೇಳಿ.
7026868709.
ಅವು ನಿಮ್ಮವನ?
ಅವು ನಮ್ಮವನೇ.
ಇವಕ್ಕೇನು ಹೇಳಿದ್ರಾ? 1.30. ವರಿಗಳ ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ವಾರಿ. ಅಲ್ಲಾಗಿಲ್ಲ ಇನ್ನು.
ಚಿಕಿತ್ಕರೆ.
ಬರೀ ನಿಮ್ಮವ ಏನು ಹೇಳ್ತಿದ್ರ?
68.
68,000. ಬೋರುಗಳ ಅಲ್ಲೋ?
ಅಲ್ಲ ಇಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಜಗಸ್ಕೇರ್.
ಚಿಕಿತ್ಸೆರೆ. ಆರಾಮ ಮಾಡವ? ಎಷ್ಟು? 65,000 ಅಂದ್ರಲ್ವಾ?
58.
58,000 ಹೇಳ್ತಾರೆ ನೋಡಿ ಚಿಕಿತ್ಸೆರೆ. ಅಲ್ಲಿ ಮಾಡಿಲ್ಲ ಇನ್ನು. ನಿಮ್ಮ ಹೆಸರು?
ಭುವನ್.
ಹಾಂ, ಭುವನ್ನು.
ಭುವನ್.
ಫೋನ್ ನಂಬರ್ ಹೇಳು. ಹಾಂ ಹಾಂ ಹಾಂ.
9380457854.
ಅಣ್ಣ ನಿಮ್ಮವರಣ್ಣ ಏನು ಹೇಳಿದ್ರ?
ಹ್ಞೂ, 1.5.
1.5 ಲಕ್ಷ ಹೇಳ್ತಾ ಇದ್ರ.
ಹಾಂ, ಅಲ್ಲೊಂದು ಆಯ್ತು, ಒಂದು ಆಯಿಲ್ಲ.
ಅಲ್ಲೋ? ಒಂದು ಅಲ್ಲಿ ಮಾಡುತ್ತೆ, ಒಂದು ಅಲ್ಲಿ ಮಾಡಿಲ್ಲ ನೋಡಿ. 1.5 ಲಕ್ಷ ಹೇಳ್ತಾವ್ರೆ. ಯಾವೂರಣ್ಣ?
ಶೆಟ್ಟಿಗೊಪ್ಲು.
ಶೆಟ್ಟಿಕೊಪ್ಲು.
ಕ್ಲೀನಾಗಿ ವಿಡಿಯೋ ಮಾಡ್ರಿ.
ನಿಮ್ಮ ಹೆಸರು?
ನಂಜೇಶಿ. ನಂಜೇಶಿ.
ಎಂಜೇಶ್. ಆರಾಮ ಮಾಡವ? ವಾರ ವಾರ ಸಂತೆಗೆ ಬರ್ತಾ ಇರ್ತೀರ?
ವಾರ ವಾರ ಬರ್ತೀವಿ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಜನಮಣ್ಣ ಎಲ್ಲ ಸಂತಿಗೆ ಹೋಗ್ತೀವಿ.
ಎಲ್ಲ ಸಂತೆಗೆ ಹೋಗ್ತೀರಾ?
ಹ್ಞೂ, ನೀನು ಬರೀ ಇಟ್ಟು ಮಾಡ್ಕೊವಕ್ಕೆ ಒಂದು 1 ರೂಪಾಯಿ ಒಂದಿನ ಒಂದು ಒಂದು ಜೊತೆ ತಿಂಡಿ ದುಡ್ಡು ಕೊಡ್ನಲ್ಲ ಬರೀ.
ಆಯ್ತು ಕೊಡೋಣ, ಎಲ್ಲ ಮಾಡ್ಕೊಂಬತ್ತೀನಿ, ಆಮೇಲೆ ಕೊಡ್ತೀನಿ.
ಹ್ಞೂ, ಬರೀ ನೀನು ದುಡ್ಡು ತಾಯ್ತೀಯ.
ಅಣ್ಣ ನಿಮ್ಮವ ಅಲ್ವಾ? ಇದು ನಿಮ್ಮವ? ನಿಮ್ಮವ ಅಲ್ವಾ? ಅಣ್ಣ ಯಾರವಣ್ಣ ಇವ? ನಿಮ್ಮವ? ಏನು ಹೇಳಿದ್ರ ಅಣ್ಣ? ಏನು ಹೇಳ್ತಿದ್ರ? 1,50,000. ಅಲ್ಲೋ? ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಕಬ್ಳಿ.
ಕಬಡ್ಡಿ.
ಕಬ್ಳಿ.
ಕಬಳಿ. ಯಾವ ತಾಲೂಕು?
ಇದು ತಿಪಟೂರು ತಾಲೂಕು.
ತಿಪಟೂರು ತಾಲೂಕು ಕಬಳಿ. ನಿಮ್ಮ ಹೆಸರು?
ಕುಮಾರ್ ಅಂತ.
ಕುಮಾರ್. ಫೋನ್ ನಂಬರ್ ಹೇಳಿ.
7349462279.
ನೋಡಿ, 1.5 ಲಕ್ಷ ಹೇಳ್ತಾ ಇದ್ದಾರೆ ಕಬಳಿ. ಅಣ್ಣ ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಆರಾಮ ಮಾಡವ? ಇವಕ್ಕೇನು ಹೇಳಿದ್ರ? 86,000. ಬೋರಿಗಳ ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ ಕಬಳಿ.
ಇಲ್ಲ ಇಲ್ಲ ಇವು.
ಬಂದ ಕೆಲಸ ಮಾಡಿಲ್ವಾ? ಕೆಲಸ ಸೂಪರ್.
ಯಜಮಾನ್ ನಿಮ್ಮವ ಏನು ಹೇಳಿದ್ರ? 58,000. ಬೋರಿಗಳ ಕಟ್ಸು ಹಸುಗಳು ಅಲ್ಲೋ ಎರಡಲ್ಲಿ ಮಾಡೈತೆ. 58,000 ಹೇಳ್ತಾವ್ರೆ. ಅಣ್ಣ ಯಾವೂರಣ್ಣ? ಯಾವೂರು? ಗಣಸಿ. ಹಾಂ, Karunada creation, Karunada creation.
95 ಅಂತೆ. ವಾರ ವಾರ ತಗೊಂಡೋಗಿ ಏನ್ ಮಾಡ್ತಿರೋದು?
ಯೂಟ್ಯೂಬ್ಗೆ ಹಾಕ್ತೀವಿ, ಯೂಟ್ಯೂಬ್. ಅಣ್ಣ ನಿಮ್ಮವ್ವ ಏನು ಹೇಳ್ತಿದ್ರ?
ಅಣ್ಣ 90 85 ಹೇಳ್ತೀನಿ ನೋಡ್ರಿ.
85,000. ವರಿಗಳ ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ವರಿ ವರಿ ಅಲ್ಲಾಗಿಲ್ಲ ಅಲ್ಲಾಗಿಲ್ಲ.
85,000 ಹೇಳ್ತಾವ್ರೆ ನೋಡ್ರಿ. ಯಾವೂರು?
ಚೌಳುಗಾಲ ನಮ್ದು. ಚೌಳುಗಾಲ.
ಚೌಳುಗಾಲ. ನಿಮ್ಮ ಹೆಸರು?
ಕೃಷ್ಣೇಗೌಡ.
ಕೃಷ್ಣೇಗೌಡ, ಚೌಳುಗಾಲ. 85,000 ಹೇಳ್ತಾವ್ರೆ ನೋಡಿ. ಆರಾಮ ಮಾಡೋಣ ಅಣ್ಣ. ಅಣ್ಣ ನಿಮ್ಮವ್ವ ಏನು ಹೇಳ್ತಿದ್ರ?
65 ಅಲ್ಲ 75.
ಹಾಂ, 75,000. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲ ಇಲ್ಲ.
ಯಾವೂರು?
ಹೆಗ್ಗಟ್ಟ.
ಹೆಗ್ಗಟ್ಟ. ನಿಮ್ಮ ಹೆಸರು?
ಶಂಕರೇಗೌಡ.
ಶಂಕರೇಗೌಡ. ಆರಾಮ ಮಾಡವ?
ಹಾಂ, ಮಾಡಿ.
ವಾರ ವಾರ ಸಂತೆಗೆ ಬರ್ತಾ ಇರ್ತೀರ?
ಬರ್ತಾ ಇರ್ತೀವಿ.
ವ್ಯಾಪಾರಸ್ಥ ಅವನು ನಿಲ್ತಾನೆ.
ನಿಮ್ಮವ್ವ ಏನು ಹೇಳಿದ್ರ?
ಯಾರವ ಅಲ್ಲಿ ಅವ್ರು ಮಾಡ್ರ.
ನಿಮ್ಮವಲ್ವಾ?
ಸ್ನೇಹಿತರೆ ಬನ್ನಿ.
ಹಾಂ, ನಮಸ್ತೆ.
ನಮ್ಮವೇ.
ನಿಮ್ಮವ ಏನು ಹೇಳ್ತಿದ್ರ?
2.5.
2.5 ಲಕ್ಷ. ಅಲ್ಲೋ?
ಅಲ್ಲಿ ಒಂದು ಎರಡಲ್ಲಿ ಬಿದ್ದೈತೆ, ಒಂದು ಬಿದ್ದಿಲ್ಲ.
ಒಂದು ಎರಡಲ್ಲಿ ಮಾಡುತ್ತೆ, ಒಂದು ಅಲ್ಲಾಗಿಲ್ಲ.
ಹಾಂ,
ಯಾರಮ್ಮ ಮಾಡವ?
ಆರಂಭ ಮಾಡೋದು ಕೆಲಸ, ಆರು ಕೆಲಸ ಎಲ್ಲ ಮಾಡೋದು.
ಹಾಂ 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 ಹಾಂ
ಅವರು ಬಂದವರು.
ಹಾಂ ಬಂದವ್ರೆ. ನಿಮ್ಮ ಹೆಸರು?
Raghu Patel, Karadigere.
Raghu Patel, Karadigere. ನಿಮ್ಮ ಫೋನ್ ನಂಬರ್ ಹೇಳಿ.
9972416311.
ಹೇಳ ಒಳಗೆ.
ನಮ್ಮ ತಾಯಿನೆಲ್ಲ ಕೊಂಡು ಹೋಗವ 45ಕ್ಕೆ ಬಸಪ್ಪನ ಹೇಳಿದ್ರು. ನಾನು ನೀನು ವ್ಯವಹಾರಸ್ಥ ಇಟ್ಕೊಂಡು ಹೋಗಂದಿದ್ದು. 45 ಕೇಳ, 50 ಕೇಳಿದ್ರು.
ಅಣ್ಣ, ನಿಮ್ಮವ ಏನು ಹೇಳಿದ್ರ?
98.
98,000. ಅಲ್ಲೋ? ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ನಾಗರಹಳ್ಳಿ.
ನಾಗರಹಳ್ಳಿ. ನಿಮ್ಮ ಹೆಸರು?
ಮಹೇಶ್.
ನೋಡಿ, 98,000 ಹೇಳ್ತಾ ಇದ್ದಾರೆ ನಾಗರಹಳ್ಳಿಯವರು.
ಅಂತ
ಇನ್ನೂ ಅಲ್ಲಾಗಿಲ್ಲ.
ಮಹೇಶ್.
ಇವು ನಿಮ್ಮವನಾ? ನಿಮ್ಮವಲ್ವಾ?